ಕೋಲಾರ ಟ್ರಾಫಿಕ್ ಪೊಲೀಸರ ಕಾರ್ಯಕ್ಕೆ ಶ್ಲಾಘನೆ. ಕೋಲಾರ ನಗರದ ಬೈಪಾಸ್ ರಸ್ತೆಯಲ್ಲಿ ಸುಮಾರು ದಿನಗಳಿಂದ ವಾಹನ ರಸ್ತೆ ಮೇಲೆ ನಿಲ್ಲಿಸಿದ್ದಾರೆ. ವಾಹನ ಸವಾರರಿಗೆ ಬಹಳ ತೊಂದರೆಯಾಗುತ್ತಿತ್ತು. ಈ ಸಮಸ್ಯೆಯ ಬಗ್ಗೆ ವೃತ್ತ ನಿರೀಕ್ಷಕರಾದ ಸದಾನಂದರವರಿಗೆ ಮಾಹಿತಿ ತಿಳಿದ ತಕ್ಷಣ ಕ್ರೇನ್ ಮೂಲಕ ವಾಹನಗಳನ್ನು ರಸ್ತೆಯಿಂದ ಸರಿಸಿದ್ದರಿಂದ ವಾಹನ ಸವಾರರಿಗೆ ಬಹಳ ಅನುಕೂಲವಾಯಿತು. ಡೈಲಿ ಪಾಸ್ಬಾನ್ ಪತ್ರಕರ್ತರಾದ ನವೀದ್ ಪಾಷಾ, ಮುಂಜಾನೆ ಸುದ್ದಿ ಹಿರಿಯ ಪತ್ರಕರ್ತರಾದ ಪ್ರಕಾಶ್ ಮಾಮಿ ಹಾಗೂ ಬಯಲುಸೀಮಾ ದಿನಪತ್ರಿಕೆಯ ವರದಿಗಾರರಾದ ಚಾಂದ್ ಪಾಷಾರವರು ಕರೆ ಮಾಡಿ ವೃತ್ತ ನಿರೀಕ್ಷಕರಾದ ಸದಾನಂದರವರಿಗೆ ತಿಳಿಸಿದಾಗ ಕೂಡಲೇ ಅವರು ಬಂದು ಸಂಚಾರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಶ್ರೀನಿವಾಸ್ ಮತ್ತು ಅವರ ತಂಡ ಮುಖಾಂತರ ಕಾರ್ಯನಿರ್ವಹಿಸಿ ಕ್ರೇನ್ ಮೂಲಕ ವಾಹನಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಲಾಯಿತು. ಹಾಗೂ ಕಾಂಗ್ರೆಸ್ ಪಕ್ಷದ ನಗರದ ಘಟಕದ ಬ್ಲಾಕ್ ಅಧ್ಯಕ್ಷ ಜುನೇದ್ ಖಾನ್ ಮಾತನಾಡಿ, ವೃತ್ತ ನಿರೀಕ್ಷಕರಾದ ಸದಾನಂದ ಅವರಿಗೆ ಹಾಗೂ ಸಂಚಾರಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಹಾಗೂ ಅವರ ತಂಡಕ್ಕೆ ಧನ್ಯವಾದಗಳು ತಿಳಿಸಿದರು. ಸಮಾಜ ಸೇವಕರಾದ ಮೋದಿನ್ ಖಾನ್ ಪಾಲ್ಗೊಂಡಿದ್ದರು.
ನೋಡು, ನಿನ್ನೆ ಅಲ್ಲಿ ಡೆತ್ ಆಗಿದೆ. ರೋಡ್ ಅಡ್ಡ ಹಾಕ್ಬಾರ್ದು, ಯಾವುದೇ ಗಾಡಿ ರೋಡ್ ಅಡ್ಡ ಹಾಕ್ಬಾರ್ದು. ನೀನು ತೆಗ್ಸಿಲ್ಲ ಅಂದ್ರೆ ಕೇಸ್ ಮಾಡ್ತೀವಿ. ನಿನ್ನ ಗ್ಯಾರೇಜ್ ಮುಂದೆ ಹಾಕೋ. JCB stand ಯಾವ್ದು ಇರಂಗಿಲ್ಲ. ಎಲ್ಲ ಬೆಸ್ಕಾಂ ಹತ್ರ ಸ್ಟ್ಯಾಂಡ್ ಮಾಡಿದ್ರೆ ಅಲ್ಲಿ ಹೋಗ್ಬೇಕು.
ಇದು ಸರ್, ಎಲ್ಲ ಮಾಡ್ತಾ ಇದ್ದೀರಾ. ಇದು ಲೈಟು ಅದು ರನ್ನಿಂಗ್ ಐತೆ, ಅದು ರನ್ನಿಂಗ್ ಐತೆ. ಮುನ್ಸಿಪಾಲ್ಟಿ ಅವ್ರಿಗೆ ಒಂದು ಲೆಟರ್ ಕೊಡೋಣ.
ಅವ್ರು ಲೆಟರ್ ಕೊಟ್ಟು ಅದು ಮಾಡಿಸ್ತೀವಿ.
ಅದಕ್ಕೆ ನಾವು ಬರ್ತೀವಿ. ಸಂಘಟನೆಯಿಂದ ನಾವು ಬರ್ತೀವಿ.
ಅದು ಮಾಡೋಣ.
ಅದಕ್ಕೆ ಒಂದು ಎರಡು ಲೈಟ್ ಹಂಚ್ಕೊಳೋ ಥರ ಮಾಡ್ಕೊಡಿ.
ಸರಿ ಸರಿ, ಅದು ಮಾಡೋಣ.
CC camera.
JCB ಅವ್ರಿಗೆ ಅಲ್ಲಿ KEB ಹತ್ರ ಒಂದು ಜಾಗ ಮಾಡಿಕೊಟ್ಟೈತೆ, ಕ್ಲೀನ್ ಮಾಡಿಸಿ ಸೈಡಲ್ಲಿ.
ಬೈಪಾಸ್ ಗ್ರ್ಯಾಂಡ್ ಸಿಟಿ ಗೊತ್ತಿಲ್ಲ.
ಅಲ್ಲ ಸರ್, ಅದು ಕ್ರೈನಾಗ ಚೈನ್ ಚೈನ್ ಎತ್ಕೊಂಡ್ ಬಂದು ಹಂಗೆ ಎಳ್ಕೊ ಹೋಗ್ಬೋದು.
ಜಾಕೆಟ್ ಜಾಕೆಟ್ ಜಾಕೆಟ್.
ಟ್ರೈನಲ್ಲೆಲ್ಲ ಎಲ್ಲ.
ಆಯ್ತು ಆಯ್ತು, ತಗೊಂಡ್ಬಂದ್ಬಿಡಿ ಸರ್.
ಇದನ್ನ ತೆಗ್ಸೋಣ ಸರ್, ಬೇಕಾಗಿಲ್ಲ
ಇವು ಬೇಡ, ಇವು ನಡ್ರಿ.
ಹೋಗಿ, ನೀವು ಹೊರ್ಟ್ಬಿಡಿ. ಅಲ್ಲೇ
ಸರ್, ನಾನು ಗಾಡಿ ತಗೊಂಡ್ ಬಂದಿಲ್ಲ, ಇಂಜಿನ್ ಪ್ರಾಬ್ಲಮ್ ಆಗಿತ್ತು ಗಾಡಿ.
ನೀನ್ ರೋಡಲ್ಲಿ ಯಾಕೆ ಹಾಕ್ಬೇಕು?
ಅಲ್ಲ ಅಲ್ಲ ಸರ್.
ನಿಮ್ ಗ್ಯಾರೇಜ್ ಮುಂದೆ ಹಾಕ್ಬೇಕು.
ಇಂಜಿನ್ ಪ್ರಾಬ್ಲಮ್ ಆಗಿದ್ರೆ ರಿಪೇರಿಗೆ ನಿಮ್ಗೆ ಹೇಳಿ.
ರಿಪೇರಿ ನಮಗೆ ಹೇಳೋದು ಯಾರೋ ಡ್ರೈವರು ಗಾಡಿನಲ್ಲಿ ಇದ್ರಲ್ಲ.
ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂದ್ರೆ ನಿಮ್ ಗ್ಯಾರೇಜ್ ಹತ್ರ ತಗೊಂಡು
ಹಾಗಿದ್ರೆ ನಿಮ್ಮ ಗ್ಯಾರೇಜ್ ಹತ್ರ ಹಾಕೊಳ್ಳಿ ರಿಪೇರಿ.
ರಿಪೇರಿ ಇದು ಇಲ್ಲಿ ರೋಡಲ್ಲಿ ಹಾಕಂಗಿಲ್ಲ. ನೋಡು, ನಿನ್ನ ಡೆತ್ ಆಯ್ತು, ಹಿಂಗ್ ಬರೋದು ಎಲ್ಲ ನೋಡಲ್ಲ, ಹಳೆ ಬಿದ್ದೋಗಿದೆ.
ಅಲ್ಲೇ ದುರುಪಯೋಗ ಪಡಿಸ್ಕೊಳ್ಬಾರ್ದು. ತೆಗೀರಿ, ಅದು ತಗೊಂಡೋಗಿ ಎಳಿಸ್ಕೊಳ್ಳಿ. ಅದ್ರ ಚಾರ್ಜ್ ಏನೇನಿದೆ ಟೋಲ್ ಚಾರ್ಜ್ ನೀವೇ ಕುತ್ಕೊಂಡು ಎಳಿಸ್ಕೊಳ್ಳಿ. ಇನ್ನು ಅರ್ಧ ಗಂಟೆಯಲ್ಲಿ ಎಳಿಸ್ಬೇಕು, ಇಲ್ಲಾಂದ್ರೆ ನಿಮ್ಮ ಮೇಲೆ ಕೇಸ್.
ಇದು ಚೈನ್ ತಗೊಂಬ.
ಇವ್ರದ್ದು ಅಡ್ರೆಸ್ ಬರ್ಕೊಳ್ಳಿ.
हाँ भाई, गाड़ी उठा ले नहीं अब। ट्राली तेरी वो। हाँ। हाँ, चल भाई, देखो। नाला क्या रही भाई गाड़ी को? बहुत दिन से था ये जनाजा। अरे वह गाड़ी को खड़ा हो इधर रे। हाँ, कौन सा बैग जिना खड़ा होगा ना, गाड़ी हमको खड़ा होगा ना। ಆ ಕಡೆ ಯಾರೋ ನಿಲ್ಸಿ ಸರ್ ಅಲ್ಲಿ. दोनों से खड़ते भी नहीं, हमारा इतने सबर नहीं है। रास्ता क्लियर भी अब। हाँ, कितना अच्छा है इस रास्ता, गाड़ी हटाने भी, गाड़ी आराम से गए जाए सब। ये काम पहले है करना था उसके। आ जाओ, आ जाओ, आ जाओ, यहाँ से जाओ गाड़ी को। हाँ, चंद भाई आ रहे हो।
ಎಲ್ಲ ಎಲ್ಲ ಇದು ಮಾಡ್ತಾರೆ, ಎಲ್ಲ ಕ್ಲಿಯರ್ ಮಾಡ್ತೀವಿ.
ತುಂಬ ದಿವಸದಿಂದ ಇಲ್ಲಿ ಗಾಡಿ ಇತ್ತು, ಯಾರು ಬಂದೇ ಇಲ್ಲ ಸರ್. ತಾವು ಬಂದಮೇಲೆ ಎಲ್ಲ ಬರ್ತಾ ಇದ್ರು, ನಮ್ಮ ಗಾಡಿ ನಮ್ಮ ಗಾಡಿ ಅಂದರೆ. ಅದಕ್ಕೆ ತಾವು ಏನು ಹೇಳ್ತಾರೆ ಸರ್?
ಆ ಸೈಟ್ ಇತ್ತಲ್ಲ, ಏನೋ ರಿಪೇರಿ ಅವತ್ತು ಸದ್ಯಕ್ಕೆ ನಿಲ್ಲಿಸ್ತಾರೆ ಅಂತ ಹೇಳಿ.
ಹಾಂ.
ಇದು ಹಿಂಗಿತ್ತು ಅಂತೆಲ್ಲ ಕ್ಲಿಯರ್ ಮಾಡ್ತಿದ್ದೀವಲ್ಲ.
ಓಕೆ.
ಸರ್, ಈ ಕಡೆ ಎಲ್ಲ ಪಾರ್ಕಿಂಗ್ ಗಾಡಿ ಎಲ್ಲ ಸರ್, ಏನಾದರೂ ಕೇಸ್ ಹಾಕ್ತೀರಾ ಸರ್ ಮೇಲೆ?
ಎಲ್ಲ ಹಾ?
ಇಲ್ಲಿ ಏನಾದರೂ
ಯಾವುದು ನಿಲ್ಸಂಗಿಲ್ಲ ಇಲ್ಲಿ. ಯಾವುದು ನಿಲ್ಸಂಗಿಲ್ಲ. ಪಬ್ಲಿಕ್ ಪ್ರಾಪರ್ಟಿನಲ್ಲಿ ಯಾವುದು ನಿಲ್ಸಂಗಿಲ್ಲ. ಬೇರೆ ಕಡೆ ಎಲ್ಲಾದರೂ ಅವರು ವ್ಯವಸ್ಥೆ ಮಾಡ್ಕೊಂಡು ನಿಲ್ಲಿಸ್ಕೋಬೇಕು. ಸ್ಟ್ಯಾಂಡ್ ಅದಕ್ಕೆ ತೋರಿಸ್ತಾ ಇದ್ದಾರೆ ಆ ಕಡೆ.
ನಿಮ್ಮಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಾದರೂ ಕೊಟ್ಟಿದ್ದೀರಾ ಸರ್?
ಪಾರ್ಕಿಂಗ್ ವ್ಯವಸ್ಥೆ ಆ ಕಡೆ ನೋಡ್ತಿದ್ದೀವಿ, JCBಗೆ. ಆ KEB ಇದ್ರ ಹತ್ರ ಅಲ್ಲಿ ಹಾಕ್ಕೋಬೋದು.
ಸರ್, ಇಲ್ಲಿ ಸಾಯಂಕಾಲ ಟೈಮ್ನಲ್ಲಿ ಯಾರು ಗಾಡಿಯಲ್ಲಿ ಫುಟ್ಪಾತಲ್ಲಿ ಗಾಡಿ ಅವರ ಮೇಲೆ ಪಾಪ ಮೇಲೆ ಇದು ಮಾಡ್ಕೊಳ್ಳಿ.
ಯಾರಿಗೂ ತೊಂದ್ರೆ ಇಲ್ಲಿ ಇಟ್ಕೊಳ್ಳಕ್ಕೆ ಬಿಡಲ್ಲ.
ಹೌದು ಸರ್.
ಇಲ್ಲಿ ಯಾರು ಇಟ್ಕೊಳ್ಳಂಗಿಲ್ಲ, ಮೇಲೇನು ಇಟ್ಕೊಳ್ಳಂಗಿಲ್ಲ.
ಹೌದಾ?
ಎಲ್ಲಿ ಇಟ್ಕೊಳ್ಳಂಗಿಲ್ಲ. ಇಲ್ಲಿ ಖಾಲಿ ಇರ್ಬೇಕು, ಜನಕ್ಕೆ ತೊಂದರೆ ಆಗ್ತದೆ. ಕ್ಲಿಯರ್ ಮಾಡ್ತಾ ಇತ್ತಲ್ಲ, ಅಲ್ಲೆಲ್ಲ ಹಂಪಿದೆ.
ಓಕೆ, ಗಾಡಿ ಹೋಗೋಕ್ಕೆ ದಾರಿ ಇವಾಗ ಆರಾಮಾಗಿದೆ.
ದಾರಿ ಹೋಗೋಕ್ಕೆ ಇವಾಗ ಸರ್ವಿಸ್ ಆಯ್ತು.
ಹೌದು ಸರ್, ಇಲ್ಲಿಂದ JCB ಇಂದ ಒಳ್ಳೆ JCB ಇಂದ ಮಾಡೋಣ. JCB. ಹಾಂ.
ಯಾರು?
ಇಲ್ಲಿ ಇಲ್ಲಿ.